ಏನು ಮಾತಾಡೋಂಥದ್ದೇನಿಲ್ಲ. ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ವಿರೋಧ ಪಕ್ಷದಲ್ಲಿ ನಾಯಕರು ಯಾರೇ ಇದ್ರೂ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥವ್ರನ್ನ ಟಾರ್ಗೆಟ್ ಮಾಡಿ ಅವರನ್ನ ಕ್ರಿಮಿನಲ್ ಕೇಸ್ಗಳಲ್ಲಿ ಫಿಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದು ರಾಜಕೀಯ ಪಕ್ಷಗಳಿಗಾಗಲಿ ಅಥವಾ ಒಂದು ಸರ್ಕಾರಕ್ಕಾಗಲಿ ಇದು ಒಂದು ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥದ್ದನ್ನು ಮಾತನ್ನು ಹೇಳ್ತೇನೆ. ರಾಜಕೀಯ ವೈಷಮ್ಯ ದ್ವೇಷಗಳಿದ್ರೆ ಅದು ರಾಜಕೀಯವಾಗಿಯೇ ಬಳಕೆ ಮಾಡಬೇಕು, ತೀರಿಸಬೇಕು. ಆದರೆ ಅದನ್ನು ಇವರು ಒಂದು ಟಾರ್ಗೆಟ್ ಪೊಲಿಟಿಕ್ಸ್ ಮಾಡಿ ಅವರ ನಾಯಕತ್ವಕ್ಕೆ ಧಕ್ಕೆ ತಂದು ಸಮಾಜದಲ್ಲಿ ಅವರನ್ನ ತೇಜೋವಧೆ ಮಾಡ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಿದೆ. ಅದಕ್ಕೆ ಈ ಕಾಂಗ್ರೆಸ್ ಸಂಸ್ಕೃತಿಯನ್ನ ಈಗ ಅವರು ಬಹಳ ಚೆನ್ನಾಗಿ ಬಳಕೆ ಮಾಡ್ತಾ ಇದ್ದಾರೆ. ಇದು ಯಾರನ್ನೇ ಆಗಲಿ ತೇಜೋವಧೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ನಮ್ಮ ಸರ್ಕಾರ ಇರುವಾಗಲೂ ಕೂಡ ನಾವು ಯಾರನ್ನೂ ಈ ರೀತಿ ಟಾರ್ಗೆಟ್ ಮಾಡಲೇ ಇಲ್ಲ. ಹಲವು ಸಂದರ್ಭಗಳಲ್ಲಿ ತಪ್ಪುಗಳಾದಾಗಲೂ ಕೂಡ ಕಾಂಗ್ರೆಸ್ನವರು ತಪ್ಪುಗಳು ಮಾಡಿದ್ರೂ ಕೂಡ ನಾವು ಕರುಣೆ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಇಲ್ಲಿ ತಪ್ಪೇ ಮಾಡದೇ ಇದ್ರೂ ಕೂಡ ಅವರನ್ನ ತೇಜೋವಧೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಅದಕ್ಕೆ ನಾನು ಬಹಳ ಸಾರಿ ಹೇಳ್ತೇನೆ, ಎಂಬತ್ತೆರಡು ಎಂಬತ್ಮೂರರಿಂದ ನಾನು ಸಿದ್ದರಾಮಯ್ಯನವರನ್ನ ಬಲ್ಲೆ. ಅವರು ಹಳೆ ಸಿದ್ದರಾಮಯ್ಯ ಅಲ್ಲ, ಈಗ ಈಗ ಹೊಸ ಸಿದ್ದರಾಮಯ್ಯವರಾಗಿದ್ದಾರೆ. ಟನ್ಗಟ್ಲೆ ಸುಳ್ಳು ಹೇಳ್ತಾರೆ. ಕಾಂಗ್ರೆಸ್ ಸಂಸ್ಕೃ ಸಂಸ್ಕೃತಿಗೆ ಹೊಂದಿಕೊಂಡಿದ್ದಾರೆ. ಮೊದಲು ಕಾಂಗ್ರೆಸ್ ಸಂಸ್ಕೃತಿ ಅವರಿಗೆ ಇಷ್ಟವಾಗದೇ ಇರತಕ್ಕಂಥ ಸಂಸ್ಕೃತಿ ಆಗಿತ್ತು. ಕಾಂಗ್ರೆಸ್ ಅಂದ್ರೆ ಹಿಗ್ಗಾಮುಗ್ಗ ಬೈತಿದ್ರು. ಈಗ ಬಹಳ ಚೆನ್ನಾಗಿ ಕಾಂಗ್ರೆಸ್ ಸಂಸ್ಕೃತಿಯನ್ನ ಮೈಗೂಡಿಸ್ಕೊಂಡು ಸುಳ್ಳು ಹೇಳ್ತಾರೆ, ವಂಚನೆನೂ ಮಾಡ್ತಾರೆ, ಮೋಸನೂ ಮಾಡ್ತಾರೆ, ಭ್ರಷ್ಟಾಚಾರವನ್ನು ಮಾಡ್ತಾರೆ. ಈಗ ತನ್ನವರನ್ನೇ ಟಾರ್ಗೆಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. Bairati Basavaraju ನಾನೇ ನೋಡ್ದಂಗೆ ಒಂದು ಕಾಲದಲ್ಲಿ ರೈಟ್ ಹ್ಯಾಂಡ್ ಆಗಿ ಕೆಲಸ ಮಾಡಿದವರು. ಅವ್ರಿಗೆ ಯಾರ್ಯಾರು ಈಗ ಉಪ್ಪು ತಿಂದವರು ನೀರು ಕುಡಿಬೇಕು ಅಂತ ಮಾತಾಡ್ತಾರೋ ಅವರು ಅರ್ಥ ಮಾಡ್ಕೊಳ್ಬೇಕು, ಇವರು ಉಪ್ಪು ಯಾರ್ಯಾರು ತಿಂದಿದ್ದಾರೆ ಅಂತ. ಇವರು ಉಪ್ಪು ತಿಂದಿರೋರ್ನ ನಾನು ನೋಡಿದ್ದೀನಲ್ಲ, ಅವರನ್ನು ಯಾವ ಯಾವ ರೀತಿಯಲ್ಲಿ ಬಳಕೆ ಮಾಡಿದ್ರು ಅಂತ. Basavaraj is not a criminal. Basavaraju ಸ್ನೇಹಿತರ ಸ್ನೇಹಿತ, ಬಂಧುಗಳಿಗೆ ಬಂಧು. ಹೀಗೆ ಕೆಲಸ ಮಾಡಿ ಈ ಕ್ಷೇತ್ರದಲ್ಲಿ ಹೆಸರುವಾಸಿಯನ್ನು ಗಳಿಸಿದವರು. ಯಾವುದೇ ಕಾರಣಕ್ಕೆ ಅವರನ್ನು ಸೋಲಿಸ್ಲಿಕ್ಕಾಗಲ್ಲ, ಅವರನ್ನು ಮುಟ್ಲಿಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇವರು ಕೆಲವರೆಲ್ಲ ಸೇರಿ ಈ ರೀತಿ ಟಾರ್ಗೆಟ್ ಮಾಡಿದ್ರು. ಯಾರ್ದಾದ್ರೂ ಫೋಟೋಗಳಿರ್ಬೋದು. ಬರ್ತೆ ಬರ್ತ್ಡೇಗಳು ಮಾಡಿದಾಗ ಊರು ತುಂಬ ಇರೋ ಜನ ಬಂದು ಹಾರ ಹಾಕಿ ಫೋಟೋ ತೆಗೆಸ್ಕೊಂಡು ಕೇಕ್ ತಿಂದು ಊಟ ಮಾಡಿ ಜೊತೆಯಲ್ಲಿ ಫೋಟೋ ತಗೊಂಡು ಹೋಗ್ತಾರೆ. ತಪ್ಪೇನಿದೆ ಅದರಲ್ಲಿ? ಅವರ ಮಾಡಿದ ಕರ್ಮಕಾಂಡಗಳಿಗೆಲ್ಲ ಶಾಸಕ ಬೆಲೆ ಕೊಡ್ಬೇಕಾ? ನಾನು ಇವತ್ತು ವಿರೋಧ ಪಕ್ಷದ ನಾಯಕನಾಗಿದ್ದೇನೆ, ರಾಜ್ಯ ತುಂಬ ಓಡಾಡ್ತೇನೆ. ಎಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕದವರು, ರೈಲ್ವೆ ಸ್ಟೇಷನಲ್ಲಿ ಸಿಕ್ಕದವರು, ಬೀದಿಯಲ್ಲಿ ಸಿಕ್ಕದವರು ಎಲ್ಲ ನನ್ನ ಹತ್ರ ಫೋಟೋ ತೆಗೆಸ್ಕೊಳ್ತಾರೆ. ಒಂದು ಸಮಯ ಅವ್ರು ಕ್ರಿಮಿನಲ್ಲ ಇಲ್ಲ ಅಂತೇಳಿ ನಾನೇನು ಅವ್ರ ಬಯೋಡಾಟಾ ತಗೊಂಡು ಫೋಟೋ ಕೊಡ್ಬೇಕಾ? ಇದು ಒಂದು ಸರಿಯಾದ ಕ್ರಮ ಅಲ್ಲ. ಇವತ್ತು ಪೊಲೀಸ್ನವ್ರನ್ನ ದುರ್ಬಳಕೆ ಮಾಡಿ ಈ ಸರ್ಕಾರ ವಿರೋಧ ಪಕ್ಷಗಳ ನಾಯಕರುಗಳನ್ನ ಟಾರ್ಗೆಟ್ ಮಾಡ್ತಾ ಇದೆ. ಇದಕ್ಕೆ ತಕ್ಕ ಉತ್ತರವನ್ನ ನಮ್ಮ ಸ್ಥಳೀಯ ಮುಖಂಡರುಗಳು, ರಾಜ್ಯ ಮುಖಂಡರುಗಳು, ಕೇಂದ್ರದ ಮುಖಂಡರುಗಳು ಎಲ್ಲರೂ ಸೇರಿ ನಾವಿದಕ್ಕೆ ತಕ್ಕ ಉತ್ತರವನ್ನು ಕೊಡ್ತೇವೆ. Bairati Basavaraj ಅಂತಂದ್ರೆ ಇವತ್ತು ಅವರು ಪಾಪ ಕೆಲವೇ ಪ್ರಾಂತ್ಯಕ್ಕೆ ಗೊತ್ತಿದ್ರು. ನೀವು ಅವರ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನು ಹಾಕಿಸಿ ಅವರಿಗೆ ನಿದ್ದೆ ಕೊಡದ ರಾತ್ರಿಗಳನ್ನು ಮಾಡಿ ಇವತ್ತು ದೇಶ ರಾಜ್ಯಕ್ಕೆ ಮಾತ್ರ ಅಲ್ಲ ದೇಶಕ್ಕೆ ಬಸವರಾಜು ಯಾರು ಅಂತಕ್ಕಂಥದ್ದನ್ನ ಪರಿಚಯ ಮಾಡಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳೇ, ತಮಗೆ ಧನ್ಯವಾದಗಳು. ಇದರಿಂದ ಅವರ ಏನೂ ಮಾಡೋಕ್ಕಾಗಲ್ಲ. ನೀವು ಕೆಲವೇ ದಿನಗಳಲ್ಲಿ ವಾಪಸ್ ಬರ್ತಾರೆ. ಬಂದ ಮೇಲೆ ನಾವು ಕೂಡ ನಿಮಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ಅವ್ರಿಗೆ ಎಚ್ಚರಿಸಲಿಕ್ಕೆ ಬಯಸ್ತೇವೆ. ಹೇಳ್ಬೇಕು ನಾವು, ಅವ್ರೇನು ಎದುರ್ಕೊಂಡವ್ರ? ಅವ್ರು ಯಾರು ಎದುರ್ಕೊಂಡಿಲ್ಲ. ತಪ್ಪು ಮಾಡಿದವ್ರು ಎದುರ್ಬೇಕು. ಅವ್ರಿಗೇನು ಹೆದರಿಕೆ ಇಲ್ಲ, ಅವ್ರು ಆರಾಮಾಗಿದ್ದಾರೆ. ಆದ್ರೆ ನಮ್ಮದೊಂದು ಮಾನವೀಯತೆ ಅನ್ನೋದಿದೆಯಲ್ಲ, ಅವ್ರ ಮನೆಯಲ್ಲಿ ಈಗ ಅವರ ನಾಯಕ ಅವರು ಮನೆಯಲ್ಲಿ ಈ ರೀತಿ ಒಂದು ಅನಾಹುತ ಅಂತ ಅಂತ ಆದಾಗ ಎಂದೂ ಕಾಣದ್ದನ್ನ ಸರ್ಕಾರ ನಡೆಸಿದವರು ಮಾಡಿ ತೋರಿಸಿದಾಗ ಪಾಪ ಅವ್ರಿಗೊಂದು ಮಾನಸಿಕವಾಗಿ ಬೇಸರ ಆಗಿರುತ್ತೆ. ಆದ್ರೆ ಎದೆಗುಂದಿಲ್ಲ ಅವರು, ಧೈರ್ಯದಿಂದಲೇ ಇದ್ದಾರೆ. ಇನ್ನೂ ಇಂಥ ಒತ್ತು ಬಂದ್ರೂ ಅವರು ಎದುರಿಸ್ತಾರೆ. ಯಾಕಂದ್ರೆ ನಾವು ಕೂಡ ಅವ್ರ ಹಿಂದೆ ಇದ್ದೇವೆ, ಅದರಿಂದ ಭಯ ಏನಿಲ್ಲ. ಆದ್ರೂ ನಾವೆಲ್ಲ ನಿಮ್ ಜೊತೆಯಲ್ಲಿ ಇದ್ದೇವೆ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಡ್ಲಿಕ್ಕಷ್ಟೇ ನಾನು ಬಂದಿದ್ದು. ಎದುರ್ಕೊಂಡು ಯಾರು ಓಡೋಗೋದಿಲ್ಲ, ಹೇಳ್ಬಿಡಿ ಸಿದ್ದರಾಮಯ್ಯನವ್ರಿಗೆ. ಇದರಲ್ಲಿ ಹಿಂದೆ ಯಾರ್ಯಾರು ಕೈಗಳಿದೆ ಅನ್ನೋದು ನಮಗೂ ಗೊತ್ತಿದೆ. ಈ ಕಾಂಗ್ರೆಸ್ ಕೈ ಒಂದ್ ಕಡೆ ಇರೋದಿಲ್ಲ, ಎಲ್ಲಾ ಕಡೆನೂ ಕೈ ಆಟ ಆಡ್ತದೆ. ಅದನ್ನ ನೋಡೋಣ, ಒಂದ್ ಕಾಲ ಬರ್ತದೆ, ನಾವು ಆಟ ಆಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.